ಇಲ್ಲ, ಜನಸಂಪರ್ಕನಲ್ಲಿ ಇರ್ಬೇಕು ಮಾತ್ರ ಅವರು. ಬರೀ ಆಫೀಸಲ್ಲಿ ಅದು ವಿಧಾನಸೌಧ ಹೋಗೋದು ಬರೋದು ಅದು ಅದೇನು ಬೇಕಾಗಿಲ್ಲ. ನಮ್ಮ ಸಮಸ್ಯೆಗಳು ಏನಿದೆ ಅದು ಮುಖ್ಯ ಬಗೆಹರಿಸ್ಬೇಕು ಅವ್ರು. ಆಮೇಲೆ ಏನು ಅಡಚಣೆ ಇದೆ ಅದೆಲ್ಲ ಫಾಲೋ ಮಾಡ್ಬೇಕು ಅವ್ರು. ನಮ್ಮ ಸಂಸದರು ಬಂದಿದ್ದಾರೆ ಲಾಸ್ಟ್ ಟೈಮ್ನು, ಆದರೆ ಜನಸಂಪರ್ಕ ಎಲ್ಲಿನೂ ಅವ್ರು ಯಾರೂ ಮಾಡಿಲ್ಲ. ಜಮ್ ಜನಸಂಪರ್ಕ ಇದ್ದವ್ರು ಮಾತ್ರ ಸಂಸತ್ ಬೇಕು ನಮಗೆ. ಎಲ್ಲರಿಗೂ ಮನೆ ಮನೆ ಹೋಗಿ ಎಲ್ಲರ ಅಡಚಣೆ ಕೇಳಬೇಕು, ಏನು ಸಮಸ್ಯೆ ಇದೆ ಅದು ಬಗೆಹರಿಸ್ಬೇಕು. ಹೆಲ್ಪ್ನ ಮಾಡೋದು ಬೇಕಾಗಿಲ್ಲ. ನಮ್ಮ ಸಮಸ್ಯೆಗಳು ಏನವ ಮೇನ್ ಕಾಮನ್ ಆಗಿ ವೈಯಕ್ತಿಕ ಬೇಡ, ವೈಯಕ್ತಿಕ ಕೆಲಸಗಳು ಮಾಡಿ ನೌಕರಿ ಬೇಕು ನೌಕರಿ ಬೇಕಂತಾರೆ, ಆದ್ರೆ ದುಡ್ಡು ಇರ್ಲಾರ್ದು ವ್ಯಾಪಾರನ ಮಾಡ್ಬೋದಲ್ಲ, ಅದನ್ನ ಹೆಲ್ಪ್ ಮಾಡ್ಬೇಕು ಅವರು. ಆಳಂದ ಕ್ಷೇತ್ರ ಒಂದೇ ಹಿಂದೆ ಉಳಿದಿದೆ ಇದು ಉಳಿದಿದ್ದು. ಈಗ ಹತ್ತು ತಾಲೂಕಿನಲ್ಲಿ ಇಲ್ಲಿ ಉಳಿದಿದ್ದೇ ಒಂದು ನಮ್ಮ ಆಳಂದ ತಾಲೂಕು, ಆಳಂದ ತಾಲೂಕು ಒಂದೇ.
ಯಾವ ರೀತಿಯಲ್ಲಿ ಹಿಂದುಳಿದಿದೆ ಅಂತ ನೀವು ಹೇಳ್ತೀರಾ?
ಒಂದು ಇಂಡಸ್ಟ್ರಿ ಇಲ್ಲ, ಕೈ ಕೆಲಸ ಇಲ್ಲ, ಇನ್ನೊಂದು ಏನೇನು ಸಮಸ್ಯೆ ಇದೆ ಅದು ಕೇಳ ಯಾರು ಬಂದು ಕೇಳಲ್ಲ, ಡೋರ್ ಟು ಡೋರ್ ಕೇಳಲ್ಲ. ಆಮೇಲೆ ಯಾವಾಗಲೇ ಒಂದು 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 ಸ್ಥಳದಲ್ಲಿ ನಿಂತು ಕರೆಸಿ ಮೀಟಿಂಗ್ ಮಾಡಬೇಕು. ಜನರಲ್ ಮೀಟಿಂಗ್ ಯಾವ ಥರ ಇರ್ತದೆ ಆ ಥರ ಮಾಡಬೇಕು.
ನೀರಿನ ಬಗ್ಗೆ, ನೀರಿನ ಅಭಾವದ ಬಗ್ಗೆ ಏನ್ ಹೇಳ್ತೀರಾ?
ನೀರಿನ ಅಭಾವವಾಗಿ ಬಜೆಟ್ ಬರ್ತಾವ, ಎಲ್ಲ ಹೋಗ್ತದೆ ಗೊತ್ತಾಗಲ್ಲ. ನೂರು ರೂಪಾಯಿ ಖರ್ಚು ಬಂದ್ರೆ ಹತ್ತು ಸಾವಿರ ಬರೀತಾರ, ಹಾಗೆ ಅವರು ಬಜೆಟ್ ಎಲ್ಲಿ ಹೋಗ್ತದೆ ಗೊತ್ತಾಗಲ್ಲ. ನೀರಿನ ಸಮಸ್ಯೆ ಮಾತ್ರ ಹಾಗೆ ಉಳಿತು.
ಕೇಂದ್ರ ಅಂದ್ರೆ ದಿಲ್ಲಿನೇ ಅಲ್ರಿ. ದಿಲ್ಲಿಯಲ್ಲಿ ಮೋದಿ ಗೆಲ್ಬೇಕಾಗ್ತದ್ರಿ. ಮೋದಿಗೆ ಬಿಟ್ಟು ಯಾರು ಅಲ್ಲೇ ಇಲ್ರಿ ಎಲ್ಲಿ ಬರೀ ಮೋದಿ ಸುಳ್ಳು.
ಯಾರಿಗೆ ಓಟ್ ಹಾಕ್ತೀರಾ?
ಅದು ಮಾ ಅದು ಯಾರಿಗೆ ಓಟ್ ಹಾಕ್ಬೇಕು? ಮೋದಿಗೆ ಓಟ್ ಹಾಕ್ತೇವೆ. ಆ ಪಕ್ಷ ಪಕ್ಷ ನಮ್ಗೆ ಬೇಕಾಗಿಲ್ರಿ. ಯಾಕೆ ಮೋದಿ ಬರ್ಬೇಕಾಗಿ?
ಯಾಕೆ ಯಾಕೆ ಮೋದಿಗೆ ಓಟ್ ಹಾಕ್ತೀರಾ?
ಮೋದಿ ಅವ ಏನ್ ಗಳಿಸಿಲ್ರಿ ನಮ್ಮಂತ ಗರೀಬ್ರಿಗೆ. ಎಷ್ಟ್ರ ಮಾಡ್ಯಾನ್ರಿ ಎಲ್ಲ ಕಡೆ. ಹಾಂ, ಗಳಿಸಿಲ್ಲ ಅವ. ಸ್ವಾರ್ಥಿ ಅಲ್ಲ ಮೋದಿ. ನಮ್ಮಲ್ಲಿ ಹಿಂದೆ ಇಂದಿರಾ ಗಾಂಧಿ ಇದ್ರ ಕತ್ತಿ ಬರ್ತಿತ್ರಿ. ಈಗ ಮೋದಿ ಇದ್ರ ಕತ್ತಿ ಬರಿ ಬರ್ತದ ನಮ್ಮಲ್ರಿ. ಹಾಂ, ಈಗ ಮೋದಿ ಇದ್ರೆ ಯಾರು ನೋಡೋದು ಎತ್ತಲ್ರಿ. ಹಾಂ, ಅವ್ರು ಹೇಳಿ ಇವ್ರು ಹೇಳಿ ಈಗ ಏನದ, ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ. ಗಂಡನ ಬರೀ ಹೆಣ್ತಿರ್ಲಾಗ, ಹೆಣ್ತಿ ಬಲ್ಲಿ ಗಂಡ ಇರ್ಲಾಗನ. ಏನ್ ಮಾಡೋದ್ರಿ? ಹಿಂಗೆ ಹೋಗನ್ ದೇವ್ರಿಗೆ ಹೊತ್ತತ್ತಾಳ, ದೇವ್ರಿಗೆ ಆಗನಕ್ಕಿ ದಿಲ್ಲಿಗೆ ಹೋಗ್ತಾಳ. ಇದಕ್ಕೆ ಹಾಂ ಗಂಡಸ್ ಮಕ್ಳಿಗೆ ಏನ್ ಮಾಡ್ಯಾನ ನಾವು ಪಾಪ? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಕ್ಕಿ ಕೊಡೋದು ಅವರಿಗೆ, ಅದು ಯಾವಾಗ ಲಕ್ಷ್ಮಿ ದೋನ್ ಹಜಾರ್ ರೂಪಾಯಿ ಅವರಿಗೆ, ಬಸ್ ಬರ್ಪೆ ಗಣಸು ಎಷ್ಟೋ ಮಕ್ಕಳು ಕಲ್ತು ಕೂತಾವ. ಜನ ಹೆಚ್ಚಾಗ್ಯದ, ಹೆಣ್ಮಕ್ಳ ಸಂಖ್ಯೆ ಕಮ್ಮದ. ಅದಕ್ಕೆ ಏನು ಮಾಡಿಲ್ಲ ಪಾಪ. ಒಂದೊಂದು ಮಕ್ಕಳು ಗಿಡತಾಳ ಕೂತು ಪರದೇಶ ಆಗ್ಯಾವ. ಏನು ಸುಖ ಇಲ್ಲ ಒಂದಿಂದ. ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಂದ್ರೆ ಮೋದಿ.
ಯಾವಾಗ ಬಂದ್ರೆ ಎರಡೂ ಅಷ್ಟೇ ಅಲ್ರಿ. ಹಾಂ, ಜಾತಿ ರಾಜಕಾರಣ ಅದು ಬಿ ಜೆ ಪಿ.
ಕಾಂಗ್ರೆಸ್ ಬೆಟ್ರಿ ಬೆಟ್ರ?
ಇಲ್ಲ, ಇಬ್ಬರು ಇವರಂತೂ ಇವರು ಜಾತಿ ಮಾಡೋರು, ಅವರು ಜಾತಿ ಮಾಡೋರು. ಹಾಂ, ಜಾತಿ ರಾಜಕಾರಣ, ಡೆವಲಪ್ಮೆಂಟ್ ಏನೂ ಇಲ್ಲ. ಜನರು ಗರೀಬ್ ಜನ ಸಾಯ್ತಾರೆ. ಬರೇ ಬಿ ಜೆ ಪಿ ಅವರು ಫಾರ್ಟಿ ಪರ್ಸೆಂಟ್ ರೊಕ್ಕ ದುಡ್ಡು ದುನಿಯಾ ತಿಂದರು, ಗರೀಬರು ಸಾಯ್ತಾ ಇದ್ದಾರೆ. ಇವರು ಏನೋ Congress Government ಒಳ್ಳೆಯದು. ಯಾಕಂತ ಕೇಳ್ರಿ ನೀವು, ಅವ್ರು ಏನು ಮಾಡ್ರೆ ಗರೀಬರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾರೆ, ಅಕ್ಕಿರ ಕೊಟ್ಟರು, ಅನ್ನಾರ ಕೊಟ್ಟು ಹೋಗ್ತಾರೆ. ಇವ್ರು ಏನು ಕೊಟ್ರೆ ಬಿ ಜೆ ಪಿ ಅವರು?
ಏನೂ ಕೊಟ್ಟೇ ಇಲ್ಲ. ಹಾಂ, ಮತ್ತು ಜನರ ನೆಮ್ಮದಿನೇ ಅದಲ್ಲ. ನಮ್ಮ ಕರ್ನಾಟಕ Congress Government ಇದ್ದು ನೆಮ್ಮದಿ ಅದ. ಬಿ ಜೆ ಪಿಯವ್ರು ಏನು ಮಾಡಿದ್ರೆ ಬರೀ ಜಾತಿ ಜಗಳಾಚಾರ. ಇಲ್ಲಿ ನಮ್ಮ ದರ್ಗಾದಲ್ಲಿ ನಾವು ಶಿವಲಿಂಗ ಚೈತನ್ಯ ಐವತ್ತು ಅರವತ್ತು ವರ್ಷದಿಂದ ಅದ, ಮೂರು ವರ್ಷ ಐತಿ ಇವ ಜಾತಿ ರಾಜಕಾರಣ ಮಾಡಕತ್ತ ಬಿ ಜೆ ಪಿಯವರು. ಇನ್ನು ಕಾಂಗ್ರೆಸ್ ಒಳ್ಳೆಯದು. ಕಾಂಗ್ರೆಸ್ ಏನು ಮಾಡಕತ್ತದ ಕೋನವ್ರಿ, ಎಲ್ಲ ಅಕ್ಕಿ ಕೊಳ್ಳುತ್ತದ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಳ್ಳುತ್ತಾರೆ. ಹೆಣ್ಮಕ್ಳಿಗೆ ಯಾಕೆ ಬಸ್ ಫ್ರೀ ಬಸ್ ಫ್ರೀ ಮಾಡೋದು ಅದು ಉಪಯೋಗ ಇದ್ದಿಲ್ಲ. ಇವ್ರು ಮಾಡೋದಿತ್ತು ಎರಡೇ, ಒಂದು ಅಕ್ಕಿ, ಒಂದು ಎರಡು ಸಾವಿರ. ಯಾಕಂದ್ರೆ ಹಳೆಯವರು ಮಾವದವರು ಎಲ್ಲ ಹೊರಗೆ ಓಡೋ ಓಡ್ಸಾಕ್ತಾರೆ ಅಕ್ಕಿ, ಅದು ಅದ್ರ ಮೇಲೆ ಬದುಕ್ತಾರೆ ಅಕ್ಕಿ ತಿಂದು. ಅದೊಂದು ಒಳ್ಳೆಯದಿತ್ತು. ಬಟ್ ಇದು ಕೆ ಕರೆಂಟ್ ಫ್ರೀ ಇವು ಏನು ಅವಲ್ಲ, ಇವು ಮಾಡೋದು ತಪ್ಪು. ಅವಾಗ ಸರ್ಕಾರ ಹೆಂಗೆ ಉಳಿಬೇಕಲ್ರಿ? ಇವು ಎರಡು ಎರಡು ಒಳ್ಳೆಯದು. ಹೊರಗೆ ಹಾಕ್ತಾರೆ, ಅನ್ನ ತಿತ್ತಾಳಕ್ಕೆ ಎರಡು ಸಾವಿರ ಏನಾರು ಮಾಡ್ಕೊಂತ ತಿತ್ತಾಳ. ಮತ್ತು
ಸರ್, ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಮತ್ತೆ ಯಾಕೆ?
ನಮ್ಗೆ ನಮ್ಗೆ ಯಾಕೆ ಯಾರಿಗೆ ಓಟ್ ಹಾಕ್ಬೇಕಂದ್ರೆ ನಮ್ಮ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕಂದ್ರೆ ನಮ್ಮ ತಲೆ ಹಾಕ.
ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಚೆನ್ನಾಗಿರುತ್ತೆ. ನಾವು ಒಂದೊತ್ತು ಊಟ ಕಡಿಮೆ ಇದ್ರೂ ಪರವಾಗಿಲ್ಲ, ಬಿಜೆಪಿ ಪಕ್ಷನೇ ಮತದಾನ ಕೊಡ್ತೀವಿ, ಬಿಜೆಪಿ ಪಕ್ಷದ ಬರಬೇಕು. ಹ್ಮ್
ಈ ಸರಿ ನೀವು ಯಾರನ್ನ ಆಯ್ಕೆ ಮಾಡ್ತೀರಾ ಮತ್ತೆ ಯಾಕೆ, ಯಾವ ಕಾರಣಕ್ಕಾಗಿ?
ಬಿ ನಮ್ಮ ದೇಶದ ಡೆವಲಪಿಂಗ್ ಆಗಿ ಅದನ್ನು ನಾವು ಬಿಜೆಪಿ ಪಕ್ಷಕ್ಕೆ ಮತದಾನ ಮಾಡ್ತೀವಿ. ಯಾವುದೇ ರೀತಿಯ ಗಲಾಟೆಗಳನ್ನು ಮಾಡಬಾರ್ದು, ಸರಿಯಾಗಿ ಕೆಲಸ ಮಾಡಬೇಕು, ಜನರಿಗೆ ಹೇಳುವಂಥ ಪ್ರಶ್ನೆಗಳಿಗೆ ಸ್ಪಂದಿಸಬೇಕು. ಅದಕ್ಕೋಸ್ಕರ ಅಂಥ ಪ್ರತಿನಿಧಿನ ಆಯ್ಕೆ ಅವರು ಕೊಟ್ಟರೆ ಆ ಅದೇ ಪ್ರತಿನಿಧಿಗೆ ನಾವು ಮತ ಕೊಡ್ತೀವಿ. ನಮ್ಮ ಸಂಸದರು ಇನ್ನೊಬ್ರು ಯಾರು ಅಂತ ಇನ್ನೂವರೆಗೆ ನಾವು ನೋಡೇ ಇಲ್ಲ. ಭಗವಂತ ಖೂಬಾ ಅಂತ ಹೆಸರಿದ್ದಾರೆ, ಬಿ ಜೆ ಪಿದವರೇ ಅವರು. ನಾವು ಮೋದಿ ಹೆಸರಿಗೆ ಮಾತ್ರ ವೋಟ್ ಕೊಟ್ಟಿದ್ದು. ನಮ್ಮ ಸಂಸದರು ಬಂದು ಇನ್ನೂವರೆಗೆ ಆಳಂದ ತಾಲೂಕದಲ್ಲಿ ಇದೇ ರೀತಿಯ ಕೆಲಸ ಮಾಡಿದನಂತೆ ಇನ್ನೂವರೆಗೆ ಮಾಡಿಲ್ಲ. ಆದರೂ ಸಹ ನಾವು ಬಿ ಜೆ ಪಿ ಪಕ್ಷಕ್ಕೆ ಮತ ಕೊಡೋದು ಗ್ಯಾರಂಟಿ. ಈ ಯಾಕೆ ಅಂದರೆ ದೇಶ ಮುಖ್ಯ.
ಮೋದಿ ಭೀ ಬೇಡ, ಯಾರ್ದು ಭೀ ಬೇಡ. ನಾವು ಯಾರಿಗೆ ಭೀ ಹಾಕಲ್ಲ ತಂಗಿನ. ಯಾರು ಭೀ ಇಲ್ಲಿ ಏನು ಕೊಡಲ್ಲ ನಮ್ಗೆ.
ನಮಗೆ B J B J P ಬಂದ್ರೆ ಇಷ್ಟ ಅದ ರೀ. ನೀರಿಂದ ಇದು ಸ ಕರ್ನಾಟಕ ಸರ್ಕಾರದ ಏನೂ ಏನಿಲ್ಲ ರೀ ನಮ್ಮಲ್ಲಿ. ಎಲ್ಲ ಕಾರ್ಯ ಅಭಿವೃದ್ಧಿ ಕೆಲಸಗಳು ಮಾಡಿದ್ರೆ ನಮ್ಗೆ ಒಳ್ಳೇದು ರೀ. ಅಭಿವೃದ್ಧಿ ಕೆಲಸಗಳು ಏನು ಒಂದು ಭೀ ಇಲ್ಲ ರೀ ಕಾಂಗ್ರೆ ಕಾಂಗ್ರೆಸ್ದು.